ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to Nammane Maddu YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಅಪೆಂಡಿಕ್ಸ್ ಹಾಗೂ ಅಪೆಂಡಿಸೈಟಿಸ್ ಕಾಯಿಲೆಯ ಬಗ್ಗೆ ತಿಳಿದುಕೊಳ್ಳೋಣ. ಅಪೆಂಡಿಕ್ಸ್ ಅನ್ನೋದು ಸಣ್ಣ ಬೆರಳಿನಂಥ ಚೀಲವಾಗಿದ್ದು ಅದು ದೊಡ್ಡ ಕರುಳಿಗೆ ಜೋಡಿಸಲ್ಪಟ್ಟಿದೆ. ಇದು ಹೊಟ್ಟೆಯ ಕೆಳಭಾಗದಲ್ಲಿ ಕಂಡುಬರುತ್ತೆ. ಕೆಲವು ತಜ್ಞರು ಇದನ್ನು ದೇಹದ ರೋಗ ನಿರೋಧಕ ವ್ಯವಸ್ಥೆಯಲ್ಲಿ ಪಾತ್ರವಹಿಸುತ್ತೆ ಅಂತ ಕೂಡ ನಂಬಿದ್ದಾರೆ. ಆದರೆ ಇದರ ಇದು ವಿಕಸನೀಯ ಅವಶೇಷವಾಗಿದೆ ಎಂದು ಸಹ ಭಾವಿಸುತ್ತಾರೆ. ಅಪೆಂಡಿಕ್ಸ್ ಅನ್ನೋದು ದೊಡ್ಡ ಕರುಳಿನ ಆರಂಭಿಕ ಭಾಗವಾಗಿ ಹೊಟ್ಟೆಯ ಕೆಳಗಿನ ಭಾಗದಲ್ಲಿದೆ. ಅದರ ಕಾರ್ಯ, ಅದರ ನಿಖರವಾದ ಕಾರ್ಯದ ಚರ್ಚೆಯ ವಿಷಯ. ಕೆಲವು ಸಂಶೋಧನೆಗಳು ಇದು ಪ್ರತಿರಕ್ಷಣಾ ವ್ಯವಸ್ಥೆಯಲ್ಲಿ ಭಾಗವಹಿಸುತ್ತೆ ಅಂತ ಹೇಳ್ತವೆ. ವಿಶೇಷವಾಗಿ ಬಾಲ್ಯದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸೋದಕ್ಕೆ ಇದು ಸಹಾಯ ಮಾಡುತ್ತೆ ಅಂತ ಹೇಳ್ತಾರೆ. ಇನ್ನು ಅಪೆಂಡಿಸೈಟಿಸ್ ಬಗ್ಗೆ ನೋಡೋದಾದರೆ, ಅಪೆಂಡಿಕ್ಸ್ ಊದ್ಕೊಂಡಾಗ ಮತ್ತು ಸೋಂಕಿಗೆ ಒಳಗಾದಾಗ ಅಪೆಂಡಿಸೈಟಿಸ್ ಆಗತ್ತೆ. ಇದು ತೀವ್ರವಾದ ಹೊಟ್ಟೆ ನೋವು, ಜ್ವರ ಮತ್ತು ವಾಕರಿಕೆ ಇಂಥ ರೋಗ ಲಕ್ಷಣಗಳಿಗೆ ಕಾರಣವಾಗಬಹುದು. ಅಪೆಂಡಿಸೈಟಿಸ್ಗೆ ಚಿಕಿತ್ಸೆ ಸಾಮಾನ್ಯವಾಗಿ ಆಪ್ರೇಷನ್ನಿಂದಾನೇ ಮಾಡ್ತಾರೆ. ಆಪ್ರೇಷನ್ ಮಾಡಿ ಅಪೆಂಡಿಸೈಟಿಸ್ ಗೆಡ್ಡೆಯನ್ನು ತೆಗೆದುಹಾಕ್ತಾರೆ. ಇನ್ನು ಅಪೆಂಡಿಸೈಟಿಸ್ ನೋವಿನ ಲಕ್ಷಣಗಳನ್ನು ನೋಡೋದಾದರೆ, ಸಾಮಾನ್ಯವಾಗಿ ಹೊಟ್ಟೆಯ ಕೆಳಗಿನ ಬಲಭಾಗದಲ್ಲಿ ನೋವು ಸ್ಟಾರ್ಟ್ ಆಗುತ್ತೆ ಮತ್ತು ಕೆಮ್ಮು ಅಥವಾ ನಡಿಬೇಕಾದ್ರೆ ನೋವು ಕೂಡ ಹೆಚ್ಚಾಗುತ್ತೆ. ವಾಕರಿಕೆ, ವಾಂತಿ, ಹಸಿವಾಗದೇ ಇರೋದು, ಜ್ವರ, ಮಲಬದ್ಧತೆ ಅಥವಾ ಅತಿಸಾರದಂಥ ಲಕ್ಷಣಗಳು ಕೂಡ ಇದರಲ್ಲಿ ಕಾಣಿಸ್ಕೊಳ್ಬಹುದು. ಕೆಲವು ಸಂದರ್ಭಗಳಲ್ಲಿ ನೋವು ಅನ್ನೋದು ಹೊಕ್ಕಳಿಂದ ಸ್ಟಾರ್ಟಾಗಿ ಹೊಕ್ಕಳಿಂದ ಕೆಳಭಾಗದವರೆಗೆ ಸ್ಟಾರ್ಟ್ ಆಗುತ್ತೆ, ಅಂದರೆ ಕೆಳಭಾಗದವರೆಗೆ ಇರುತ್ತೆ. ಇನ್ನು ಅಪೆಂಡಿಕ್ಸ್ ನೋವಿನ ಸಾಮಾನ್ಯ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಹೊಟ್ಟೆ ನೋವು, ಕೆಳ ಹೊಟ್ಟೆಯ ಬಲಭಾಗದಲ್ಲಿ ತೀಕ್ಷ್ಣವಾದ ಅಥವಾ ಮಂದವಾದ ನೋವು ಕಾಣಿಸಿಕೊಳ್ಳುತ್ತೆ. ಕೆಲವೊಮ್ಮೆ ನೋವು ಹೊಕ್ಕಳಿನ ಬಳಿ ಪ್ರಾರಂಭ ಆಗಿ ಕೆಳಗಡೆ ಬಲಭಾಗಕ್ಕೆ ಹರಡುತ್ತೆ. ಜ್ವರ, ಕಡಿಮೆ ಮಟ್ಟದ ಜ್ವರ ಕಾಣಿಸಿಕೊಳ್ಳಬಹುದು ಮತ್ತು ಇದು ಅನಾರೋಗ್ಯ ಮುಂದುವರಿದಂತೆ ಹೆಚ್ಚಾಗ್ತಾ ಹೋಗಬಹುದು. ಅಪೆಂಡಿಕ್ಸ್ ಸಮಸ್ಯೆ ಇರುವ ವ್ಯಕ್ತಿಗೆ ವಾಕರಿಕೆ ಮತ್ತು ವಾಂತಿ ಅನ್ನೋದು ಸಾಮಾನ್ಯವಾಗಿರೋ ಕಾಯಿಲೆಯಾಗಿದೆ. ಹಸಿವು ಕಡಿಮೆ ಆಗಬಹುದು ಅಥವಾ ತಿನ್ನೋದಕ್ಕೆ ಇಷ್ಟ ಇಲ್ಲದೇನೂ ಇರ್ಬೋದು ಆಹಾರನ. ಮಲಬದ್ಧತೆ ಅಥವಾ ಅತಿಸಾರ, ಕರುಳಿನ ಚಲನೆಯಲ್ಲಿ ವ್ಯತ್ಯಾಸ ಕಂಡುಬರೋದ್ರಿಂದ ಮಲಬದ್ಧತೆ ಅಥವಾ ಅತಿಸಾರ ಸಹ ಉಂಟಾಗಬಹುದು. ಹೊಟ್ಟೆ ಉಬ್ಕೊಳ್ಬೋದು ಅಥವಾ ಅನಿಲ ಬಿಡುಗಡೆ ಆಗಬಹುದು. ಕೆಮ್ಮುವಾಗ ಅಥವಾ ಚಲಿಸುವಾಗ ನೋವು ಹೆಚ್ಚಾಗತ್ತೆ. ನೋವು ಕೆಮ್ಮುವಾಗ, ನಡಿಬೇಕಾದ್ರೆ ಅಥವಾ ಇತರ ಚಲನೆಯನ್ನು ಮಾಡಬೇಕಾದ್ರೆ ಜಾಸ್ತಿ ಆಗುತ್ತೆ.
ಅಪೆಂಡಿಕ್ಸ್ ಸಮಸ್ಯೆ ಅನ್ನೋದು ಯಾರಿಗೆ ಬೇಕಾದರೂ ಯಾವ ವಯಸ್ಸಿನಲ್ಲಿ ಬೇಕಾದರೂ ಬರಬಹುದು. ಹೆಚ್ಚಾಗಿ ಇದು ಹತ್ತು ವರ್ಷದ ಮಕ್ಕಳಿಂದ ಹಿಡಿದು ಮೂವತ್ತು ವರ್ಷದ ವಯಸ್ಕರವರೆಗೂ ಹೆಚ್ಚಾಗಿ ಬರುತ್ತೆ. ಇನ್ನು ಅಪೆಂಡಿಸೈಟಿಸ್ ಅಂತಂತ ಅಂದರೆ ಏನು ಅಂತ ನೋಡೋದಾದರೆ, ಹೊಟ್ಟೆಯ ಕೆಳ ಬಲಭಾಗದ ಕರುಳಿನಲ್ಲಿ ಬೆರಳಿನ ಆಕಾರದಲ್ಲಿ ಹೊರಬಂದಿರುವ ಅಪೆಂಡಿಕ್ಸ್ ಅಂಗ ಉರಿಯೂತದಿಂದ ಬಳಲುವ ಸಂದರ್ಭವನ್ನು ಅಪೆಂಡಿಸೈಟಿಸ್ ಅಂತ ಕರೀತಾರೆ. ಈ ರೀತಿ ಸಂದರ್ಭ ಎದುರಾದಾಗ ಸಾಮಾನ್ಯವಾಗಿ ಕೆಳಗಿನ ಹೊಟ್ಟೆ ಅಥವಾ ಕಿಬ್ಬೊಟ್ಟೆಯಲ್ಲಿ ವಿಪರೀತ ನೋವು ಬರುತ್ತೆ. ಕೆಲವೊಂದು ಪ್ರಕರಣಗಳಲ್ಲಿ ಹೊಟ್ಟೆ ನೋವು ಹೊಕ್ಕಳಿನ ಭಾಗದಿಂದ ಪ್ರಾರಂಭವಾಗಿ ನಿಧಾನವಾಗಿ ಕೆಳಭಾಗಕ್ಕೆ ವಿಸ್ತರಣೆ ಆಗುತ್ತೆ. ಉರಿಯೂತ ಹೆಚ್ಚಾದಷ್ಟು ಹೊಟ್ಟೆ ನೋವು ಹೆಚ್ಚಾಗುತ್ತೆ ಅಂತ ಡಾಕ್ಟರ್ಗಳು ಹೇಳ್ತಾರೆ. ಆಸ್ಪತ್ರೆಗಳಲ್ಲಿ ಸದ್ಯಕ್ಕೆ ಅಪೆಂಡಿಸೈಟಿಸ್ ರೋಗ ಲಕ್ಷಣವನ್ನು ಕ್ಯೂರ್ ಮಾಡೋದಕ್ಕೆ ಆಪರೇಷನ್ ಮೂಲಕ ಅಪೆಂಡಿಕ್ಸ್ ಭಾಗವನ್ನೇ ತೆಗೆದುಹಾಕ್ತಾರೆ. ಇನ್ನು ಅಪೆಂಡಿಸೈಟಿಸ್ ಸಮಸ್ಯೆ ಎದುರಾದಾಗ ಡಾಕ್ಟರ್ನ ಯಾವಾಗ ಭೇಟಿಯಾಗಬೇಕು ಅಂತ ನೋಡೋದಾದರೆ, ಒಂದು ವೇಳೆ ನಿಮಗೆ ಅಥವಾ ನಿಮ್ಮ ಮಗುವಿಗೆ ಹೊಟ್ಟೆ ನೋವಿನ ಸಮಸ್ಯೆ ಜಾಸ್ತಿ ಕಂಡು ಬಂದರೆ, ಜೊತೆಗೆ ಮೇಲಿನ ರೋಗ ಲಕ್ಷಣಗಳು ಒಂದೊಂದಾಗಿ ಗೊತ್ತಾಗ್ತಾ ಹೋದರೆ ತಕ್ಷಣ ನೀವು ನಿರ್ಲಕ್ಷ್ಯ ಮಾಡದೆ ಡಾಕ್ಟರನ್ನು ಭೇಟಿ ಮಾಡೋದು ಸೂಕ್ತ. ಅವ್ರು ಕೊಡೋ ಸಲಹೆ ಸೂಚನೆ ಜೊತೆಗೆ ಶಸ್ತ್ರಚಿಕಿತ್ಸೆ ಮತ್ತು ಔಷಧಿಯನ್ನು ತೆಗೆದುಕೊಳ್ಳೋದು ಸೂಕ್ತ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಇನ್ನು ನಿಮ್ಮ ವಯಸ್ಸು ಮತ್ತು ನಿಮ್ಮ ದೇಹದಲ್ಲಿ ಅಪೆಂಡಿಕ್ಸ್ ಇರುವ ಜಾಗವನ್ನು ಅವಲಂಬಿಸಿ ಹೊಟ್ಟೆ ನೋವು ಹೆಚ್ಚು ಅಥವಾ ಕಡಿಮೆ ಆಗಬಹುದು. ಒಂದು ವೇಳೆ ನೀವು ಪ್ರೆಗ್ನೆಂಟ್ ಆಗಿದ್ದರೆ ಹೊಟ್ಟೆಯ ಮೇಲ್ಭಾಗದಲ್ಲಿ ನೋವು ಕಾಣಿಸೋಕೆ ಶುರುವಾಗುತ್ತೆ. ಯಾಕೆಂದರೆ ಪ್ರೆಗ್ನೆಂಟ್ ಇರೋ ಟೈಮಲ್ಲಿ ಹೆಣ್ಮಕ್ಳಿಗೆ ಅಪೆಂಡಿಕ್ಸ್ ಅನ್ನೋದು ಭಾಗ ಸ್ವಲ್ಪ ಮೇಲಿರುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ಅಪೆಂಡಿಸೈಟಿಸ್ ಸಮಸ್ಯೆ ಕಂಡು ಬರೋದಕ್ಕೆ ಕಾರಣ ಏನು? ಮನುಷ್ಯನ ಅಪೆಂಡಿಕ್ಸ್ ಭಾಗದಲ್ಲಿ ಕೆಲವೊಮ್ಮೆ ದ್ರವದ ಹರಿವು ಇಲ್ಲದೇ ಇರೋದ್ರಿಂದ ಸೋಂಕು ಉಂಟಾಗತ್ತೆ. ಇದರಿಂದ ಅಪೆಂಡಿಕ್ಸ್ ಭಾಗದಲ್ಲಿ ಬ್ಯಾಕ್ಟೀರಿಯಾಗಳ ಸಂಖ್ಯೆ ಹೆಚ್ಚಾಗಿ ಸೋಂಕಿನಿಂದ ಅಪೆಂಡಿಕ್ಸ್ ಭಾಗದಲ್ಲಿ ಕೀವು ತುಂಬಿಕೊಂಡು ಉರಿಯೂತದಿಂದ ಬಳಲಿ ಅದು ಊದ್ಕೊಳ್ಳುತ್ತೆ. ಕೆಲವು ಗಂಭೀರ ಪ್ರಕರಣಗಳಲ್ಲಿ ಬಹಳ ಬೇಗ ಇದನ್ನು ಗುಣಪಡಿಸದಿದ್ದರೆ ಅಪೆಂಡಿಕ್ಸ್ ಭಾಗ ಒಡೆದು ಹೋಗೋ ಸಾಧ್ಯತೆ ಕೂಡ ಇರುತ್ತೆ. ಅಪೆಂಡಿಕ್ಸ್ ಭಾಗ ಒಡೆದು ಹೋದರೆ ಈ ಪ್ರಕರಣನ ಸೋಂಕಿನ ತೀವ್ರತೆಗೆ ಹೋಲಿಸಿದ್ದಾರೆ. ಒಂದು ವೇಳೆ ನಿಮ್ಮ ಹೊಟ್ಟೆ ಭಾಗದ ಅಪೆಂಡಿಕ್ಸ್ ಅಂಗ ಒಡೆದು ಹೋದರೆ ಸೋಂಕು ಇಡೀ ನಿಮ್ಮ ಹೊಟ್ಟೆಯ ಭಾಗವನ್ನೇ ಹಬ್ಬಬಹುದು. ಇದನ್ನು ಡಾಕ್ಟರ್ಗಳ ಭಾಷೆಯಲ್ಲಿ ಹೇಳ್ಬೋದಂತಂದರೆ ಪೆರಿಟೋನಿಟಿಸ್ ಅಂತ ಕರೀತಾರೆ. ಸಾಧಾರಣವಾಗಿ ಇಂತಹ ಪ್ರಕರಣ ಜೀವಕ್ಕೆ ಹಾನಿಕರ ಅಂತಲೇ ಹೇಳ್ಬೋದು. ಆದ್ದರಿಂದ ಇಂಥ ಸಮಯದಲ್ಲಿ ತಕ್ಷಣವೇ ಶಸ್ತ್ರಚಿಕಿತ್ಸೆ ಅಗತ್ಯವಿದ್ದು ಇಡೀ ನಿಮ್ಮ ಹೊಟ್ಟೆ ಭಾಗನೇ ಕ್ಲೀನ್ ಮಾಡಬೇಕಾಗಿ ಬರುತ್ತೆ. ಇಂತಹ ಪ್ರಕರಣಗಳು ಇತ್ತೀಚೆಗೆ ಹಲವಾರು ನಡೀತಾನೇ ಇದೆ.
ಇನ್ನು ಹೊಟ್ಟೆಯಲ್ಲಿ ಅಲ್ಲಲ್ಲಿ ಕೀವು ತುಂಬಿದ ಗಂಟುಗಳು ಕಂಡುಬರಬಹುದು ಅಪೆಂಡಿಸೈಟಿಸ್ನಲ್ಲಿ. ನಿಮ್ಮ ಹೊಟ್ಟೆಯಲ್ಲಿ ಅಪೆಂಡಿಕ್ಸ್ ಭಾಗ ಒಡೆದು ಹೋದಂಥ ಸಂದರ್ಭದಲ್ಲಿ ಹೊರಬಂದಂಥ ಕೀವು ಅಲ್ಲಲ್ಲಿ ಗುಳ್ಳೆಗಳ ಥರ ರೂಪುಗೊಂಡು ಗಟ್ಟಿಯಾಗಿ ಗಂಟುಗಳಾಗಿ ಬದಲಾಗುತ್ತೆ. ವೈದ್ಯರು ಇವುಗಳನ್ನ ಕೀವನ್ನು ಹೊರ ತೆಗಿಬೇಕಾದ್ರೆ ಟ್ಯೂಬ್ ಹಾಕಿನೇ ತೆಗಿತಾರೆ. ಒಂದು ಸಲ ಹಾಕಿರೋ ಟ್ಯೂಬನ್ನು ಸುಮಾರು ಎರಡು ವಾರಗಳ ಕಾಲ ಹಾಗೆ ಬಿಟ್ಟಿರ್ತಾರೆ. ಮತ್ತು ಈ ಸಮಯದಲ್ಲಿ ಆ್ಯಂಟಿಬಯೋಟಿಕ್ಸ್ ಔಷಧಿಗಳನ್ನ ಸೂಚಿಸ್ತಾರೆ. ಇದರಿಂದ ಸೋಂಕು ಬಹಳ ಬೇಗನೆ ನಿವಾರಣೆ ಆಗುತ್ತೆ. ಅನಂತರ ಶಸ್ತ್ರಚಿಕಿತ್ಸೆ ಮೂಲಕ ನಿಮ್ಮ ಅಪೆಂಡಿಕ್ಸ್ ಭಾಗವನ್ನೇ ಸಂಪೂರ್ಣವಾಗಿ ತೆಗೆದುಹಾಕ್ತಾರೆ. ಅಪೆಂಡಿಸೈಟಿಸ್ ಸಮಸ್ಯೆಯನ್ನು ಕಂಡುಹಿಡಿಯೋದಕ್ಕೆ ಇರೋ ಮಾರ್ಗ ಅಂತಂದರೆ, ನಿಮಗೆ ಅಪೆಂಡಿಸೈಟಿಸ್ ಸಮಸ್ಯೆ ಕಂಡು ಬಂದ ತಕ್ಷಣ ಡಾಕ್ಟರ್ ನಿಮ್ಮ ಪೂರ್ವಾಪರ ಆರೋಗ್ಯವನ್ನು ತಿಳ್ಕೊಂಡು ರೋಗ ಲಕ್ಷಣಗಳನ್ನು ಪತ್ತೆ ಹಚ್ಚಬಹುದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನಿಮ್ಮ ಹೊಟ್ಟೆಯ ಭಾಗದ ಪರೀಕ್ಷೆಯನ್ನು ನಡೆಸ್ತಾರೆ. ಅಪೆಂಡಿಸೈಟಿಸ್ ಸಮಸ್ಯೆ ಇದೆ ಅಂತ ನೀವೆಲ್ಲರೂ ಹಾಸ್ಪಿಟ್ಲಿಗೆ ಹೋದರೆ ಫಸ್ಟು ಡಾಕ್ಟ್ರು ನಿಮ್ಮನ್ನು ಅಂಗಾತ ಮಲಗಿಸಿ ಹೊಟ್ಟೆ ಮೇಲೆ ನಿಧಾನ ಪ್ರೆಸ್ ಮಾಡ್ತಾರೆ. ಇದರಿಂದ ಯಾವ ಪ್ರದೇಶದಲ್ಲಿ ನಿಮಗೆ ನೋವು ಗೊ ಇದೆ ಅನ್ನೋದು ಅವ್ರಿಗೆ ತಿಳ್ಕೊಳಕ್ಕೆ ಸುಲಭ ಆಗುತ್ತೆ. ಜೊತೆಗೆ ಡಾಕ್ಟ್ರು ನಿಮ್ಮ ಹೊಟ್ಟೆ ಭಾಗದ ಮಾಂಸಗಳು ಅಥವಾ ಮಾಂಸಖಂಡಗಳು ಬಿಗಿಗೊಂಡು ಉರಿಯೂತದಿಂದ ಬಳಲ್ತಿದ್ರೆ ಅಪೆಂಡಿಕ್ಸ್ ಭಾಗದ ಮೇಲೆ ಯಾವ ರೀತಿಲಾದರೂ ಒತ್ತಡ ಆಗ್ತಿದೆಯಾ ಅಂತ ಹೇಳಿ ಪತ್ತೆ ಹಚ್ತಾರೆ. ಗರ್ಭಿಣಿ ಮಹಿಳೆಯರ ಗರ್ಭಾಶಯದಿಂದ ಅಪೆಂಡಿಕ್ಸ್ ಭಾಗಕ್ಕೆ ತೊಂದರೆ ಆಗುತ್ತಿದೆಯೇ ಅನ್ನೋದನ್ನ ಡಾಕ್ಟ್ರು ಪರೀಕ್ಷೆ ಮಾಡ್ತಾರೆ. ಇದ್ರ ಜೊತೆಗೆ ಮೂತ್ರಪಿಂಡ ಪರೀಕ್ಷೆ ನಡೆಸಿ ಮೂತ್ರನಾಳದ ಸೋಂಕು ಅಥವಾ ಕಿಡ್ನಿಗಳಲ್ಲಿ ಒಂದು ವೇಳೆ ಕಲ್ಲುಗಳಿದ್ದರೆ ಅವುಗಳಿಂದ ಅಪೆಂಡಿಕ್ಸ್ ಭಾಗಕ್ಕೆ ತೊಂದರೆ ಆಗುತ್ತಿರೋದು ಗೊತ್ತಾಗುತ್ತೆ. ಇದರ ಜೊತೆಗೆ X-ray, ultrasound scan, C T scan, M R ಐನಂಥ ಪರೀಕ್ಷೆಗಳು ನೋವಿನ ತೀವ್ರತೆಯನ್ನು ಕಂಡುಹಿಡಿಯೋದಕ್ಕೆ ಸಹಕಾರ ಮಾಡುತ್ತೆ. ಸಾಮಾನ್ಯವಾಗಿ ಬಹುತೇಕ ಅಪೆಂಡಿಸೈಟಿಸ್ ಸಮಸ್ಯೆಗಳಿಗೆ ಆಪರೇಷನ್ ಮಾಡೋದ್ರ ಮುಖಾಂತರನೇ ಗುಣಪಡಿಸ್ತಾರೆ. ಲ್ಯಾಪ್ರೋಸ್ಕೋಪಿ ಅನ್ನೋ ಸರ್ಜರಿ ಮಾಡೋದ್ರಿಂದ ಬಹಳ ಬೇಗ ಗುಣ ಕಂಡು ಯಾವುದೇ ನೋವಿಲ್ಲದೆ ಮೊದಲನೇ ಥರನೇ ಆಗಬಹುದು. ವಿಶೇಷವಾಗಿ ವಯಸ್ಕರು ಮತ್ತು ಬೊಜ್ಜಿನ ಅಂಶದಿಂದ ಬಳಲುತ್ತಿರೋ ಹಿರಿಯ ವ್ಯಕ್ತಿಗಳಿಗೆ ಈ ಚಿಕಿತ್ಸೆ ಸೂಕ್ತ ಆಗುತ್ತೆ. ಆದರೆ ಲ್ಯಾಪ್ರೋಸ್ಕೋಪಿ ಎಲ್ಲರಿಗೂ ಸೂಕ್ತ ಅಲ್ಲ. ಒಂದು ವೇಳೆ ಅಪೆಂಡಿಕ್ಸ್ ಭಾಗ ಒಡೆದುಕೊಂಡಿದ್ರೆ ಹೊಟ್ಟೆಯ ಭಾಗನ ಕೀವಿನ ಅಂಶದಿಂದ ಸ್ವಚ್ಛ ಮಾಡಬೇಕಾಗಿರೋದ್ರಿಂದ ಇಲ್ಲಿ ಲ್ಯಾಪ್ರೋಸ್ಕೋಪಿ ಸರ್ಜರಿ ಕೆಲಸ ಮಾಡೋದಿಲ್ಲ. ಅಪೆಂಡಿಸೈಟಿಸ್ ಕಂಡುಬಂದಾಗ ಕೆಲವು ಮುನ್ನೆಚ್ಚರಿಕೆಗಳನ್ನು ನೋಡೋದಾದರೆ, ಅಪೆಂಡಿಸೈಟಿಸ್ ಶಸ್ತ್ರಚಿಕಿತ್ಸೆ ನಡೆದ ಬಳಿಕ ಯಾವುದೇ ಒತ್ತಡದ ಕೆಲಸಗಳನ್ನು ಮಾಡಬಾರ್ದು. ವೈದ್ಯರು ಸೂಚಿಸಿದ ಹತ್ತರಿಂದ ಹದಿನಾಲ್ಕು ದಿನಗಳು ಆರಾಮವಾಗಿರಬೇಕು. ನಿಮ್ಮ ಕೆಮ್ಮು ಬಂದಾಗ ಹೊಟ್ಟೆ ಭಾಗಕ್ಕೆ ದಿಂಬನ್ನು ಹೊತ್ಕೊಳ್ಳಿ, ಅಥವಾ ನೀವು ಬಾಗಬೇಕಾದ್ರೆ, ನಗುವಾಗ ಅಥವಾ ಸೀನುವಾಗ ಇದೇ ತರಹದ ಪ್ರಕ್ರಿಯೆಗಳನ್ನು ಮಾಡಬಹುದು.
ಅಪೆಂಡಿಸೈಟಿಸ್ ಶಸ್ತ್ರಚಿಕಿತ್ಸೆಯ ನಂತರ ವೈದ್ಯರು ಸೂಚಿಸಿರೋ ಔಷಧಿಗಳು ನಿಮಗೆ ಸರಿಯಾಗಿ ಕೆಲಸ ಮಾಡದೇ ಇದ್ದರೆ ಅಥವಾ ನೋವು ಇನ್ನಷ್ಟು ಜಾಸ್ತಿ ಆದರೆ ತಕ್ಷಣವೇ ವೈದ್ಯರಿಗೆ ತಿಳಿಸಿ ಔಷಧಿಗಳನ್ನ ಬದಲಾಯಿಸ್ಕೊಳ್ಳಿ. ಅಪೆಂಡಿಸೈಟಿಸ್ ಶಸ್ತ್ರಚಿಕಿತ್ಸೆ ನಂತರ ಸಾಕಷ್ಟು ಸುಸ್ತು ಉಂಟಾಗುತ್ತೆ ಅಂತ ಹೇಳ್ತಾರೆ. ಆದ್ದರಿಂದ ಈ ಸಮಯದಲ್ಲಿ ಹೆಚ್ಚು ನಿದ್ರೆ ಮಾಡಿ. ತಕ್ಷಣವೇ ಯೋಗ ಅಥವಾ ವ್ಯಾಯಾಮವನ್ನು ಮಾಡೋದಕ್ಕೆ ಹೋಗಬೇಡಿ. ಡಾಕ್ಟರ್ಗಳು ಎಷ್ಟು ದಿನ ಹೇಳಿರ್ತಾರೋ ಅಷ್ಟು ದಿನ ಮನೇಲಿ ಆರಾಮಾಗಿ ರೆಸ್ಟ್ ಮಾಡಿ. ಇದಿಷ್ಟು ಅಪೆಂಡಿಕ್ಸ್ ಅಥವಾ ಅಪೆಂಡಿಸೈಟಿಸ್ಗೆ ಸಂಬಂಧಪಟ್ಟಂಥ ಮಾಹಿತಿಯಾಗಿತ್ತು. ಇನ್ನೂ ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.